ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ ಕೋರ್ಸ್ 4ರಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ವೈವಾಹಿಕ ಸಂಘರ್ಷಗಳಿಗೆ ಕಾರಣಗಳೇನು ಅಂತ ಕೇಳುವಂಥದ್ದು. 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, 2 ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ಕೂಡ ಬಂದಿರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ವೈವಾಹಿಕ ಸಂಘರ್ಷಣೆಗಳಿಗೆ ಕಾರಣಗಳೇನು ಎಂಬುದು. ಮುಖ್ಯವಾಗಿ ಇದರಲ್ಲಿ ವೈವಾಹಿಕ ಸಂಘರ್ಷಗಳಿಗೆ ಅನೇಕ ಕಾರಣಗಳಿದೆ. ಬೇರೆ ಬೇರೆ ರೀತಿಗಳಿಂದ ತೊಡಕುಗಳು ಬಂದಿರುವಂಥದ್ದು ವಿವಾಹದಲ್ಲಿ ಅಥವಾ ಅವರ ಒಂದು ಪರಿಸರದಲ್ಲಿ ಎಲ್ಲ ರೀತಿಯ ಒಂದು ಕಾರಣಗಳು ಈ ಸಂಘರ್ಷಣಕ್ಕೆ ಕಾರಣವಾಗಿರ್ತದೆ. ವಿವಾಹದ ಕಾರಣದಿಂದ ಬಾಂಧವ್ಯಕ್ಕೆ ಒಳಗಾಗಿರುವ ಸೂಕ್ಷ್ಮ ವ್ಯಕ್ತಿತ್ವದ ವ್ಯಕ್ತಿಗಳಲ್ಲಿ ಒಂದಕ್ಕೊಂದು ಸಂಬಂಧಿಸಿದ ಹಾಗೂ ಹೆಣೆದುಕೊಂಡಿರುವ ಅನೇಕ ಸಂಗತಿಗಳು ಪ್ರಮುಖ ಪಾತ್ರ ವಹಿಸ್ತವೆ. ನಾವು ಇದರಲ್ಲಿ ಮುಖ್ಯವಾದ ಕೆಲವು ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗುವ. ವೈವಾಹಿಕ ಸಂಘರ್ಷಣಕ್ಕೆ ಕಾರಣಗಳೇನು? ಒಂದು, ದರ್ಪವುಳ್ಳ ಸಂಗಾತಿ, ಲೈಂಗಿಕ ಅಪಹೊಂದಾಣಿಕೆ, ಮಕ್ಕಳಿಲ್ಲದಿರುವಿಕೆ, ಗೃಹಕೃತ್ಯಗಳಲ್ಲಿ ಪಾಲ್ಗೊಳ್ಳುವುದು, ದಾಂಪತ್ಯ ದ್ರೋಹ, ಪಾಲನೆಯ ಸಮಸ್ಯೆಗಳು, ಆರ್ಥಿಕ ವಿಚಾರಗಳು, ಬೇರೆಯಾಗಿ ವಾಸಿಸುವುದು, ವರದಕ್ಷಿಣೆಗಾಗಿ ಒತ್ತಾಯ, ಕಿರಿಕಿರಿಯ ಹವ್ಯಾಸಗಳು, ಸ್ನೇಹಿತರು ಮತ್ತು ಕುಟುಂಬ ನಿರೀಕ್ಷೆಗಳು, ಇವುಗಳು ವೈವಾಹಿಕ ಸಂಘರ್ಷಣೆಗಳಿಗೆ ಕಾರಣವಾಗುವಂತಹ ಅಂಶಗಳು. ಮೊದಲನೇದಾಗಿ ದರ್ಪವುಳ್ಳ ಸಂಗಾತಿ ಅಂದರೆ ಒಂದು ವಿವಾಹದಲ್ಲಿ ಒಂದು ಘರ್ಷಣೆ ಆಗ್ತದೆ ಅಥವಾ ಜಗಳ ಆಗ್ತದೆ ಅಂತ ಕಾರಣ ಆಗ್ತದೆ ಅಂತಾದರೆ ಅಲ್ಲಿ ಒಂದು ಸಂಗಾತಿ ಯಾರಾದರೂ ಒಬ್ಬರು, ಗಂಡ ಅಥವಾ ಹೆಂಡತಿಯರಲ್ಲಿ ಯಾರಾದರೂ ಒಬ್ಬರು ತುಂಬ ದರ್ಪವುಳ್ಳ ಅವರ ಸ್ವಭಾವ ಆಗಿರ್ತದೆ. ದರ್ಪವುಳ್ಳ ಸ್ವಭಾವ ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ಅವರ ನಡುವೆ ಜಗಳ ಉಂಟಾಗ್ತದೆ. ಒಬ್ಬರು ಸದಾ ತಗ್ಗಿ ನಡೆದುಕೊಳ್ಳುತ್ತಾ ತಮ್ಮನ್ನು ಓಲೈಸುತ್ತಿರಲು ಎಂದು ನಿರೀಕ್ಷಿಸಬಹುದು. ಒಬ್ಬರು ಸೊಕ್ಕಿನಿಂದ ಅಂದರೆ ಗಂಡಸರು ದರ್ಪದಿಂದ ನಡೆದುಕೊಳ್ಳುತ್ತಾ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಬಹುತೇಕ ಸಂದರ್ಭಗಳಿರಬಹುದು. ಪತ್ನಿಯು ಸಹ ದರ್ಪವನ್ನು ತೋರಿಸುತ್ತಾ ಪತಿ ತನಗೆ ತನ್ನೆಲ್ಲ ಬಯಕೆಗಳನ್ನು ಪೂರೈಸಬೇಕೆಂದು ಬಯಸಬಹುದು. ಈ ಒಂದು ಕಾರಣದಿಂದಾಗಿ ಜಗಳಗಳು ಉಂಟಾಗುವಂಥದ್ದು. 2, ಲೈಂಗಿಕ ಅಪಹೊಂದಾಣಿಕೆ ಅಂದರೆ ಇಬ್ಬರಲ್ಲಿಯೂ ಕೂಡ ಲೈಂಗಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೊಂದಾಣಿಕೆ ಇಲ್ಲದಿದ್ದಾಗಲೂ ಕೂಡ ವೈವಾಹಿಕ ಸಂಘರ್ಷ ಉಂಟಾಗಲಿಕ್ಕೆ ಕಾರಣ ಆಗ್ತದೆ.
ಲೈಂಗಿಕತೆ ಸಂಬಂಧದಲ್ಲಿನ ಸಮಸ್ಯೆಗಳು ಅವು ಲೈಂಗಿಕತೆಯ ತೀವ್ರತೆ, ಪರಿಮಾಣ ಮತ್ತು ಗುಣಾತ್ಮಕತೆಯಲ್ಲಿರಬಹುದು. ಇವು ಅತೃಪ್ತಿ ಹಾಗೂ ಸಾಮರಸ್ಯ ಇಲ್ಲದಿರುವಿಕೆ ಆಗುವಂತಹ ಒಂದು ಕಾರಣ ಆಗಿರುತ್ತದೆ. ಇನ್ನು ಮಕ್ಕಳಿಲ್ಲದಿರುವಿಕೆಯು ಕೂಡ ವಿವಾಹದ ಜೀವನದಲ್ಲಿ ಸಂಘರ್ಷಣಕ್ಕೆ ಕಾರಣ ಆಗಿರುತ್ತದೆ. ಅನೇಕ ಸಾಂಪ್ರದಾಯಿಕ ಸಮಾಜಗಳಲ್ಲಿ ಮಹಿಳೆಯು ಕುಟುಂಬದ ಹೆಸರನ್ನು ಉಳಿಸಲು ಗಂಡು ಮಗುವನ್ನೇ ಹೆರಬೇಕೆಂಬ ನಿರೀಕ್ಷೆ ಇರುತ್ತದೆ. ಒಂದು ವೇಳೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದರೆ ಅನೇಕ ಕುಟುಂಬಗಳಲ್ಲಿ ಜಗಳಗಳು, ಘರ್ಷಣೆಗಳು ಉಂಟಾಗುವಂಥದ್ದು ಈಗಲೂ ಕೂಡ ನೀವು ಕೆಲವು ಕಡೆಗಳಲ್ಲಿ ಕಾಣ್ಬೋದು. ಗೃಹ ಕೃತ್ಯಗಳಲ್ಲಿ ಪಾಲ್ಗೊಳ್ಳುವುದು. ಸಾಂಪ್ರದಾಯಿಕ ಸಮಾಜಗಳಲ್ಲಿ ಪತ್ನಿಯು ಮನೆ ಮತ್ತು ಮಕ್ಕಳನ್ನು ನೋಡಿಕೊಳ್ಳಬೇಕು. ಆದರೆ ಆಧುನಿಕ ಸಮಾಜದಲ್ಲಿ ಮಹಿಳೆಯರು ಹೊರಗೆ ದುಡಿಯುತ್ತಿರುವುದಷ್ಟೇ ಅಲ್ಲದೆ ಇಂದಿನ ಜೀವನ ಮಟ್ಟದಲ್ಲಿ ಉತ್ತಮಪಡಿಸಲು ಹೊರಗೆ ದುಡಿಯುವ ಮಹಿಳೆಯರನ್ನು ವಿವಾಹವಾಗಲು ಬೇಡಿಕೆಯು ಕೂಡ ಹೆಚ್ಚಿದೆ. ಆದರೆ ದುಡಿಯುವ ಮಹಿಳೆಯ ಮೇಲೆ ಹೆಗಲ ಮೇಲೆ ಬಹಳಷ್ಟು ಜವಾಬ್ದಾರಿಗಳಿದ್ದು ಮನೆಯ ಕೆಲಸಗಳನ್ನು ಹೊರಗೆ ದುಡಿಯಲು ಹೋಗುವ ಮುನ್ನ ಮುಗಿಸಬೇಕಾಗುತ್ತದೆ. ಹಾಗಾಗಿ ಕೆಲಸದ ಸಮಯ ಹಂಚಿಕೆ ಕೂಡ ಆಗಿರುವುದಿಲ್ಲ. ಆವಾಗ ಏನು ಮಾಡಬೇಕು? ಹಬ್ಬ ಹರಿದಿನಗಳಲ್ಲಿ ಅತಿಥಿಗಳು ಬಂದಾಗ ಪತಿಯು ಕೂಡ ಪತ್ನಿಯ ಜೊತೆಗೆ ಕೂಡಿ ಕೆಲಸವನ್ನು ಮಾಡಿದರೆ ಮಾತ್ರ ಸಾಧ್ಯ ಆಗ್ತದೆ. ಒಂದು ವೇಳೆ ಆ ರೀತಿ ಭಾಗಿಯಾಗದಿದ್ದಾಗ ಅಲ್ಲಿ ಜಗಳ ಉಂಟಾಗ್ತದೆ. ನೀನು ಕೆಲಸ ಮಾಡಲಿಲ್ಲ, ನನಗೆ ಸಹಾಯ ಮಾಡ್ತಾ ಇಲ್ಲ, ನಾನೊಬ್ಬಳೇ ಎಷ್ಟು ದುಡಿಬೇಕು ಎನ್ನುವಂತಹ ಒಂದು ಕಾರಣಗಳು ಬರುವುದನ್ನು ನೋಡ್ಬೋದು. ಇದು ಜಗಳಕ್ಕೆ ಕಾರಣ ಆಗ್ತದೆ. ಇನ್ನು ದಾಂಪತ್ಯ ದ್ರೋಹ ಮಾಡುವಂಥದ್ದು. ವಿವಾಹ ಮಾಡಿದ ನಂತರ ಬೇರೆ ಜೊತೆಗೆ ಸಂಗಾತಿಗಳೊಂದಿಗೆ ಹೆಚ್ಚಾಗಿರುವಂಥದ್ದು, ಈ ರೀತಿಯಾಗಿ ದ್ರೋಹ ಮಾಡುವಂಥದ್ದು ಜಗಳಕ್ಕೆ ಕಾರಣ ಆಗ್ತದೆ. ಇನ್ನು ಪಾಲನೆಯ ಸಮಸ್ಯೆ. ಮಕ್ಕಳು ಸಂತೋಷದ ವೈವಾಹಿಕ ಜೀವನಕ್ಕೆ ಭದ್ರ ಬುನಾದಿ ಅಂತ ಹೇಳ್ಬೋದು. ಅವರನ್ನು ನೋಡಿಕೊಳ್ಳುವಂಥದ್ದು, ಅವರಿಗೆ ಶಿಕ್ಷಣ, ಶಿಸ್ತು ಬೆಳೆಸುವಿಕೆ ವಿಚಾರದಲ್ಲಿ ಸರಿಯಾಗಿ ಪಾಲನೆ ಮಾಡದಿದ್ದಾಗ ಅಲ್ಲಿ ಗಂಡ ಹೆಂಡತಿಯ ನಡುವೆ ಮನಸ್ತಾಪ ಬರುವುದನ್ನು ನೋಡ್ಬೋದು. ಆರ್ಥಿಕ ವಿಚಾರಗಳು, ಹಣಕ್ಕೆ ಸಂಬಂಧಪಟ್ಟದ್ದು, ಸಾಲ ಮಾಡುವಂಥದ್ದು, ಖರ್ಚು ಮಾಡುವಂಥದ್ದು, ಕುಟುಂಬಕ್ಕೆ ಯಾವುದೇ ರೀತಿಯ ಒಂದು ಖರ್ಚು ವೆಚ್ಚಗಳಾಗುವುದು, ಆ ವಿಷಯದಲ್ಲಿಯೂ ಕೂಡ ಜಗಳಗಳು ಉಂಟಾಗ್ತದೆ. ಇನ್ನು ಬೇರೆಯಾಗಿ ವಾಸಿಸುವಂಥದ್ದು, ಜೊತೆಗೆ ವಾಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಥವಾ ಉದ್ಯೋಗದ ನಿಮಿತ್ತ ಅಥವಾ ವಿದೇಶದಲ್ಲಿ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಬೇರೆ ಬೇರೆಯಾಗಿ ವಾಸ ಮಾಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಕೂಡ ಜಗಳ ಉಂಟಾಗ್ತದೆ. ವರದಕ್ಷಿಣೆಯ ಒತ್ತಾಯ ಮಾಡುವಂಥದ್ದು. ವರದಕ್ಷಿಣೆ ಅಂದರೆ ಅನೇಕ ಕಡೆಗಳಲ್ಲಿ ಈ ವರದಕ್ಷಿಣೆಗೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಒತ್ತಡಗಳು, ಘರ್ಷಣೆಗಳು ಉಂಟಾಗ್ತದೆ. ವರದಕ್ಷಿಣೆ ಕೊಡ್ತೇವೆ ಅಂತ ಹೇಳಿರ್ತಾರೆ, ನಂತರ ವರದಕ್ಷಿಣೆಯನ್ನು ಕೊಡದಿದ್ದಾಗ ಅಲ್ಲಿ ಜಗಳಗಳು ಉಂಟಾಗುವಂಥದ್ದು. ಕಿರಿಕಿರಿಯ ಹವ್ಯಾಸಗಳು, ಬೇರೆ ಬೇರೆ ಮದ್ಯಪಾನ ಮಾಡುವಂಥದ್ದು, ಧೂಮಪಾನ ಮಾಡುವಂಥದ್ದು, ಇದರಿಂದಾಗಿ ಕಿರಿಕಿರಿ ಉಂಟಾಗ್ತದೆ. ಕಿರಿಕಿರಿ ಉಂಟಾಗಿ ವಿಚ್ಛೇದನೆ ಕೂಡ ಉಂಟಾಗುವಂತಹ ಸಾಧ್ಯತೆ ಇರ್ತದೆ. ಸ್ನೇಹಿತರು ಮತ್ತು ಕುಟುಂಬ. ಸ್ನೇಹಿತರು ಮತ್ತು ಕುಟುಂಬದ ರೀತಿಯಲ್ಲಿಯೂ ಕೂಡ ನೋಡಿದರೂ ಕುಟುಂಬದಲ್ಲಿ, ದಾಂಪತ್ಯದಲ್ಲಿ ಕಲಹ ಉಂಟಾಗುವುದನ್ನು ನೋಡ್ಬೋದು.
ಹೆಚ್ಚು ಹೆಚ್ಚು ಸ್ನೇಹಿತರ ಜೊತೆಗೆ ಇದ್ದರೂ ಕೂಡ ಹೆಂಡತಿಯು ಅಥವಾ ಗಂಡನು ನಮ್ಮ ಜೊತೆಗೆ ಹೆಚ್ಚು ಕಾಲ ಕಳೀತಿಲ್ಲ ಅಂತ ಹೇಳಿ ಘರ್ಷಣೆಗಳು ಉಂಟಾಗುವಂಥದ್ದು. ನಿರೀಕ್ಷೆಗಳು. ಇಬ್ಬರು ವ್ಯಕ್ತಿಗಳು ವಿವಾಹವಾದಾಗ ಕೆಲವೊಂದು ನಿರೀಕ್ಷೆಗಳಿರ್ತದೆ. ಆ ರೀತಿ ಇರಬೇಕು, ಈ ರೀತಿ ಇರಬೇಕು ಎಂಬ ಒಂದು ನಿರೀಕ್ಷೆಗಳಿರ್ತದೆ. ಆ ನಿರೀಕ್ಷೆಗೆ ತಕ್ಕಂತೆ ನಡೆದುಕೊಳ್ಳದಿದ್ದರೆ ಅಥವಾ ನಿರೀಕ್ಷೆಯು ಆಗದಿದ್ದರೆ ಅಂತಹ ಸಂದರ್ಭದಲ್ಲಿ ಇಬ್ಬರಲ್ಲಿಯೂ ಕೂಡ ಜಗಳ ಉಂಟಾಗುವಂಥದ್ದು ಕಾಣ್ಬೋದು. ಇವಿಷ್ಟು ವೈವಾಹಿಕ ಸಂಘರ್ಷಣೆಗಳಿಗೆ ಕಾರಣವಾಗುವಂತಹ ಅಂಶಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.